ಸೊ Thanjavur ಐವತ್ತು ಕಿಲೋಮೀಟ್ರ್ ಇದೆ. ಹಂಗೆ ಕುಂಭಕೋಣಂ ಹೋಗೋಣ ಅಂತ ಬನ್ನಿ. ಈ ಸ್ಟ್ರೈಟ್ ಒಂದೇ ರೋಡು ತಂಜಾವೂರಿಗೆ ಹೋಗೋದು, ಹೋಗೋಣ ಅಂತ. ಏನೋ Thanjavur ಒಂಬತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಇದೆ ಒಟ್ಟು, ಹೋಗೋಣ ಅಂತ. ಸೊ ಸಖತ್ತಾಗಿ ಬಿಸಿಲಿದೆ, ಸಾಕಾಗಿ ಹೋಗಿತ್ತು ಬರೋದಕ್ಕೆ. ಹೋಗೋಣ ಅಂತ ಮುಂದ್ಗಡೆ ಊಟ ಮಾಡ್ಕೊಂಡು ಹೋಗೋಣ. ಇವಾಗ Thanjavur ಬಂದಿದ್ದೀವಿ. ಸೊ ಬಿಗ್ ಟೆಂಪಲ್ ಇನ್ನು ಸೆವೆನ್ ಕಿಲೋಮೀಟ್ರ್ ಇದೆ ಮತ್ತೆ ಇಲ್ಲಿಂದ ಒಳಗಡೆ ಹೋಗೋಣ ಅಂತ ಬನ್ನಿ. ಚೆನ್ನೈ ಸಿಲ್ಕ್ಸ್ ಮತ್ತು A to B restaurant. So ಅವ್ರದ್ದು ಸಖತ್ತಾಗಿರುತ್ತೆ ಎಲ್ಲ. ಎಲ್ಲ ಹೈವೇನಲ್ಲೂ ನಿಮಗೆ ಸೌತ್ ಸೈಡ್ ಜಾಸ್ತಿ ಹೈವೇನಲ್ಲೂ ಎಲ್ಲ ಸಿಗುತ್ತೆ ನಿಮಗೆ. ಮತ್ತು ಇವಾಗ ಲೋಕಲ್ ಎಲ್ಲ ನಿಮಗೆ ರಿಲಯನ್ಸ್ದಲ್ಲೂ ಸಿಗ್ತಿದೆ ಇವ್ರದ್ದು ಪ್ರಾಡಕ್ಟ್ಸ್, ಲೈಕ್ ಏನು ಮಿಕ್ಸರ್ ಆಯಿತು, ಚಿಪ್ಸು, ಸೊ ಎಲ್ಲ ಸಿಗ್ತಿದ್ದಾವೆ ರಿಲಯನ್ಸ್ಗೂ ಕೂಡ. ಸೊ ಇದು ಮಾಲ್, ಶಾಪಿಂಗ್ ಮಾಲ್ ಇನ್ನೂ ರೆಡಿ ಆಗ್ತಿದೆ. ಇನ್ನೊಂದೆರಡು ಕಿಲೋಮೀಟ್ರ್ ಇದೆ ದೇವಸ್ಥಾನ, ಹೋಗೋಣ. ರೈಲ್ವೆ ಸ್ಟೇಷನ್ ನಿಮಗೆ ಇಲ್ಲೇ ಮುಂದ್ಗಡೆ ಬರುತ್ತೆ. ಸೊ ಈ ಕಡೆ ಬಿಗ್ ಟೆಂಪಲ್ಲು ಎರಡು ಕಿಲೋಮೀಟ್ರ್ ಇದೆ, ಏನೋ ಹೋಗೋಣ ಅಂತ. Thanks bro. ಅಲ್ಲಿ ಗೋಪುರ ಕಾಣಿಸ್ತಿದೆ ನಿಮಗೆ, ಬಟ್ ಗಿಡ ಅಡ್ಡ ಬಂದಿದೆ ಇವಾಗ. ತೋರಿಸ್ತೀನಿ ನಾನು ಮುಂದ್ಗಡೆ. ನೀವು ನೋಡ್ಬೋದು, ಗೋಪುರ ಕಾಣಿಸ್ತಿದೆ ಟೆಂಪಲ್ಲು ರೈಟ್ ಸೈಡಿಗೆ. ಸೊ ಕ್ಲೋಸ್ ಆಗಿದೆ, ನಾಲ್ಕು ಗಂಟೆಗೆ ತೆಗೀತಿದೆ. ಇವಾಗ ಮೂರು ನಲ್ವತ್ತಾಗಿದೆ, ಇನ್ನೊಂದು ಇಪ್ಪತ್ತು ನಿಮಿಷ ಇದೆ. ಸೊ ಅಲ್ಲಿ ಹೋಗೋಷ್ಟೊತ್ತಿಗೆ ಅಷ್ಟಾಗುತ್ತೆ, ಬನ್ನಿ ಹೋಗೋಣ.
ಇಲ್ಲೇ ಮೇನ್ ರೋಡು, ಮೇನ್ ರೋಡಿಗೆ ಇಲ್ಲೇ ಟೆಂಪಲ್ ಇದೆ, ಬಿಗ್ ಟೆಂಪಲ್ ಅಂತ ಹೇಳ್ತಾರೆ. ಸೊ ನೀವು ಗಾಡಿ ಅದು ಕಾರ್ ಟೂ ವೀಲರ್ ತೊಗೊಂಬಂದರೆ ಇಲ್ಲಿ ಪಾರ್ಕ್ ಮಾಡ್ಬೋದು. ಸೊ ಚಾರ್ಜಸ್ ಇದೆ ಎಷ್ಟೋ ಒಂದು ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹಂಗಿದೆ. ಸರಿ ಅಣ್ಣ, ಬಾಯ್ ಬಾಯ್. ಇವರು ಕನ್ನಡದವ್ರು, ಬೆಂಗಳೂರಿಂದ ಬಂದಿದ್ದಾರೆ. ಸೊ ಇವಾಗ ಹೋಗೋಣ ಅಂತ ನಾವು ಒಳಗಡೆ ಹೋಗಿ ಬರೋಣ. ಎಸ್, ಬಾಯ್ ಅಣ್ಣ. ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಎದುರುಗಡೆ ಬಂದರೆ ಒಂಥರ ಏನೋ ಇದು ಬಂದ ಒಂಥರ ದೊಡ್ಡ ಇದನ್ನೇ ಅರಮನೆ ಥರ ಆ ಥರ ಅನ್ನಿಸ್ತಿದೆ. ಸೊ ಸ್ಟ್ರಕ್ಚರ್ ಆಯಿತು. ಸೊ ಎಲ್ಲ ತಿಕ್ಕಾಗಿಲ್ಲ, ಇದು ದಪ್ಪಾಗಿದೆ. ಸೊ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ನೋಡ್ಬೋದು. ಸೊ ಫಸ್ಟ್ ಇದು ಒಂದು, ಸೆಕೆಂಡ್, ಥರ್ಡ್, ಸೊ ಮೂರು ಗೋಪುರ ಆ, ಒಂದೇ ಸ- ಆ, ಸರ್ತಿ ಇದ್ದಾವೆ. ಸೊ ಅದಾದ ನಂತರ ಮೇನ್ ಬಿಗ್ ಟೆಂಪಲ್ ಹೋಗೋಣ ಅಂತ ಒಳಗಡೆ. ನಿಮಗೆ ಇಲ್ಲಿ ಆ, ಎಣ್ಣೆ ಆಯಿತು, ಏನೋ ದೇವಿಗೆ ದೇವರಿಗೆ ಏನಾದರೂ ಎಲ್ಲ ಸಿಗುತ್ತೆ, ಕಾಯಿಗೆ. ಇಲ್ಲಿ ಒಳಗಡೆ ಬಂದ ತಕ್ಷಣ ನಿಮಗೆ ಶೂಸ್ ಅದು ಬ್ಯಾಗು ಇಲ್ಲಿ ಒಳಗೆ ಇಡಬೇಕಾಗುತ್ತೆ. ದೊಡ್ಡ ದೊಡ್ಡ ಬ್ಯಾಗ್ ಅಷ್ಟೇ, ಬಟ್ ವೆಂಟಿ ಬ್ಯಾಗ್ ಅದೆಲ್ಲ ನಡೆಯುತ್ತೆ. ಒಂದು ದೊಡ್ಡ ಬ್ಯಾಗು ಮತ್ತು ಶೂಸ್ ಅದು ಅಲೋ ಇಲ್ಲ. ಇಲ್ಲೇ ಒಳಗಡೆ ತ್ರೀ ರುಪೀಸ್ ಒನ್ ಪೇರಿಗೆ ಶೂಸು ಸ್ಲಿಪ್ಪರ್ಸ್ ಆಯಿತು. ಸೊ ಅದನ್ನು ಬ್ಯಾಗ್ನಲ್ಲಿ ಹಾಕಿ, ಸೊ ಅದು ಕೋಡ್ ಇರುತ್ತೆ, ಅದು ಕೋಡ್ ಹೇಳಿಬಿಟ್ರೆ ಆಯಿತು, ಅವ್ರು ಒಂದು ಟಿಕೆಟ್ ಕೊಡ್ತಾರೆ. ಆ, ಅಷ್ಟೇ. ಇವಾಗ ಹೋಗೋಣ ಅಂತ ಒಳಗಡೆ ಹೋಗ್ತಿದ್ದೀನಿ, ತೋರಿಸ್ತೀನಂತ ಎಲ್ಲ. ನೀವು ನೋಡ್ಬೋದು, ಅದೇ ಬಿಗ್ ಟೆಂಪಲ್. ಇಷ್ಟು ದೊಡ್ಡದಾಗಿದೆ ಟೆಂಪಲ್. ಎಲ್ಲ ಹಳೆ ಕಾಲದಿಂದನೇ ಇದೆ, ನೋಡ್ಬೋದು ಎಲ್ಲ. ಸೊ ಎಡ್ಜಿಗೆ ನೋಡ್ಬೋದು, ಕಂಪೌಂಡ್ ಮೇಲೆ ಎಲ್ಲ ಬಸವಣ್ಣ ಇದ್ದಾರೆ, ಎಷ್ಟೊಂದು ಬಸವಣ್ಣ ಇದೆ ಫುಲ್ ಎಲ್ಲ ಸರೌಂಡಿಂಗ್. ಸೊ ಇಲ್ಲಿ ದೊಡ್ಡ ಬಸವಣ್ಣ ಇದ್ದಾರೆ. ಹಳೆ ಕಾಲದ ನೋಡ್ಬೋದು ನೀವು, ಸ್ಟ್ರಕ್ಚರ್ ಒಂಥರ ಯೂನಿಕ್ ಆಗೇ ಇರುತ್ತೆ.
Yes, okay sir. Yes, thank you sir, thank you. So ಎಷ್ಟು ದೊಡ್ಡದಾಗಿದೆ ನೋಡ್ಬೋದು ನೀವು, ಸಖತ್ತಾಗಿದೆ. ಸೊ ಇನ್ನು ನೈಟೆಲ್ಲ ಲೈಟ್ನಿಂಗ್ ಬರುತ್ತೆ. ಸೊ ಇವೆಲ್ಲ ಮಂಟಪ ನೋಡ್ಬೋದು. ಇವು ಎಷ್ಟೋ ಲಿಂಗ ಇದ್ದಾವೆ ಅಲ್ಲಿ, ಶಿವಲಿಂಗಗಳು. ಸೊ ಫುಲ್ಲು ಶಿವಲಿಂಗಗಳನ್ನೇ ಇದ್ದಾವೆ ಅಲ್ಲೆಲ್ಲ. ಅದೆಲ್ಲ ಶಿವಲಿಂಗ, ಶಿವಲಿಂಗ ಇದೆ. ಸೊ ನೀವು ಈ ಸೈಡ್ ಬಂದ ತಕ್ಷಣ ಮತ್ತೆ ಸ್ವಲ್ಪ ಆರಾಮಾಗಿ ಫ್ಯಾಮ್ಲಿ ಕೂಡ, ಸೊ ಹುಡುಗರು ಕೂಡ ಆಟ ಆಡಲಿಕ್ಕೆ, ಸ್ವಲ್ಪ ಕೂಡಲಿಕ್ಕೆ ಆರಾಮಾಗಿ ಪೀಸಾಗಿ ಪ್ಲೇಸ್ ಇದೆ ಇಲ್ಲಿ, ಕೂಡ್ಲಿಕ್ಕೂ ಅನುಕೂಲ ಇದೆ. ಸೊ ರಾತ್ರಿ ಹತ್ತು ಗಂಟೆಯಿಂದ ಎಂಟು ಗಂಟೆ ಮಟ್ಟ ಓಪನ್ ಇರುತ್ತೆ ಇದು ಟೆಂಪಲ್ಲು. ಸಾಯಂಕಾಲ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಸೊ ಅಷ್ಟು ಲಿಂಗ ಇದ್ದಾವೆ ನೋಡಿ, ಸಾಕಷ್ಟು ಎಷ್ಟೋ ಲಿಂಗ ಇದ್ದಾವೆ. ನನಗೂ ಅಷ್ಟು ಗೊತ್ತಿಲ್ಲ ಕ್ಲಾರಿಟಿಯಾಗಿ. ಸಖತ್ತಾಗಿದೆ. ದರ್ಶನ ಮುಗಿಸ್ಕೊಂಡು ಇಲ್ಲೇ ಪಾರ್ಕ್ ಮಾಡಿದ್ದೆ. ಸೊ ಅಣ್ಣ ಇಲ್ಲಿ ನೋಡ್ಕೊಂಡು ಬಂದೆ. Thanks ಅಣ್ಣ, ಕೊಂಚ ಮರು ರೊಂಬ thanks ಅಣ್ಣ. ಸರ್ ಅಣ್ಣ thanks. So ಇವರು ಸಿಕ್ಕಿದ್ರು, ಎಲ್ಲ ಕೇಳಿದ್ರು ಎಲ್ಲೆಲ್ಲಿ ಹೋಗಿದೆ ಹಿಂಗೆ ಹಿಂಗೆ ನೋಡಿ. ಸೊ ಸಬ್ಸ್ಕ್ರೈಬ್ ಕೂಡ ಮಾಡಿದ್ದಾರೆ. ಎಸ್, thanks ಅಣ್ಣ. ಸೊ ಇದು Thanjavur museum. ಬಟ್ ಇವಾಗ ಟೈಮ್ ಆಗಿದೆ, ಹೋಗೋಕ್ಕಾಗಲ್ಲ ನನಗೆ. ಹೋಗೋಣ. ಹಿಂಗೆ ಹೋಗ್ತಿದ್ದೆ, ಇಲ್ಲಿ ಜ್ಯೂಸ್ ಸಿಕ್ತು. ಸೊ ಯಾವುದೋ ಟ್ರಿಪಲ್ ಸೆವೆನ್ ಅಂತೆ. ಸೊ ಮಸ್ತ್ ಸ್ವೀಟ್ ಇದೆ, ಟ್ರಾನ್ಸ್ಪರೆಂಟ್ ಇದೆ. ನಾನು ಏನಂತ ತಿಳ್ಕೊಂಡಿದ್ದೆ, ಫುಲ್ ಸ್ವೀಟ್ ಇದೆ. ಸೊ ಇಲ್ಲೇ ಇವ್ರದ್ದೆಲ್ಲ ಜ್ಯೂಸ್ ಇಲ್ಲಿ ವೆರೈಟಿ ಎಲ್ಲ ಇದ್ದಾವೆ. ಅಕ್ಕ thanks ಅಕ್ಕ.